ಇಲ್ಲ, ಅದು ಆಕ್ಚುಲಿ ಪಿ ಒ ಪಿ ಏನಲ್ಲ ಸರ್, ಇದು ಹುಲ್ಲಲ್ಲಿ ಮಾಡ್ತಾರೆ.
ಗಣೇಶ ವಿಸರ್ಜನೆ ವೇಳೆ ಅವಘಡ, ಪಟಾಕಿ ಸಿಡಿತಕ್ಕೆ ಓರ್ವ ಬಾಲಕ ಸಾವು, ಪೊಲೀಸ್ ಪೇದೆ ಸೇರಿ ಐದು ಜನರಿಗೆ ಗಾಯ. ಗಣೇಶ ಮೂರ್ತಿ ಇದ್ದ ವಾಹನದಲ್ಲಿ ಪಟಾಕಿ ಇಟ್ಟಿದ್ದ ಯುವಕರು. ಶ್ರೀ ಫ್ರೆಂಡ್ಸ್ ಯುವಕರ ತಂಡದಿಂದ ಗಣಪತಿ ವಿಸರ್ಜನೆ. ದೊಡ್ಡಬಳ್ಳಾಪುರದ ಪಟ್ಟಣದ ಮುತ್ತೂರಿನಲ್ಲಿ ಘಟನೆ. ವಾಹನದ ಶಾಖಕ್ಕೆ ಏಕಾಏಕಿ ಪಟಾಕಿ ಸ್ಫೋಟ, ಓರ್ವ ಬಾಲಕನ ಸಾವು, ಹಲವರಿಗೆ ಗಂಭೀರ ಸ್ವರೂಪದ ಗಾಯ. ತನುಷ್ ರಾವ್ ಹದಿನೈದು ಮೃತ ದುರ್ದೈವಿ. ಗಣೇಶ್, ಯೋಗೇಶ್, ಮುನಿರಾಜ್, ಚಾಲಕ ನಾಗರಾಜ್, ಚೇತನ್ ಗಾಯಾಳುಗಳು. ಪೊಲೀಸ್ ಪೇದೆ ಜಾಕೀರ್ ಹುಸೇನ್ಗೆ ಗಾಯ. ಗಾಯಾಳುಗಳನ್ನು ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಗೆ ರವಾನೆ. ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸರು, ಸ್ಥಳೀಯ ಶಾಸಕ ಧೀರಜ್ ಮುನಿರಾಜು, ಜಿಲ್ಲಾಧಿಕಾರಿ ಎಬಿ ಬಸವರಾಜು, ಗ್ರಾಮಾಂತರ S P C K Baba, A S P Nagaraju ಸೇರಿದಂತೆ ಹಲವರ ಆಗಮನ. ಗಾಯಾಳುಗಳ ಮಾಹಿತಿ ಕಲೆ ಹಾಕುತ್ತಿರುವ ಪೊಲೀಸರು. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಅದಕ್ಕೆ ತಗಲಿ ತಗಲಿ ಬಿಸಿಯಾಗಿ ಪಟಾಕಿ ಬ್ಲಾಸ್ಟ್ ಆಗಿದೆ.
ಹಾ, ತಗೊಂಡು ಹೋಗೋ ಟೈಮಲ್ಲಿ ಒಬ್ರು ಹೋಗೈತಿ ಅಂತ ಹೇಳಿದ್ರು. ಇಟ್ಟಿದ್ದಾನೆ ಹುಡುಗ, ಇಲ್ಲೇ ಫುಲ್ಲು ಪಟಾಕಿ ಬಟ್ಟೆ ಎಲ್ಲ. ಹುಡುಗ ಹತ್ ಕಡೆ ಹೋಗಿ ಬಿದ್ದ, ಒಬ್ಬ ಇಬ್ರು ಈ ಕಡೆ ಬಂದು ಬಿದ್ದಿದ್ರು.
ಹ್ಮ್ ಹಾಂ
ನಾವು ಬಂದ್ವಿ, ನೀರ್ ಹಾಕಿದ್ವಿ.
ಹಾಂ ಹ್ಮ್
ಅಜ್ಜಿ ಇಲ್ಲಿತ್ತು, ಅಜ್ಜಿಗೆ ಪೇಪರ್ ಏನೋ ಬಂದು ಹೊಡೆದಿದ್ದು.
ಹ್ಮ್
ಅದು ನಮ್ಮ ಫ್ರೆಂಡ್ ಅವ್ರ ಅಮ್ಮನೇ.
ಹಾಂ
ಅದು ನೋಡ್ಬಿಟ್ಟು ನಾವು ನೀರ್ ಹಾಕ್ಬಿಟ್ಟು ಹಾಸ್ಪಿಟ್ಲಿಗೆ.
ಹ್ಮ್ ಹ್ಮ್
ಹೆಂಗಾಯ್ತಣ್ಣ ಇದು?
ಹಿಂದಗಡೆ ಯಾರೋ ಪಟಾಕಿ ಇಕ್ಕೋರೆ, ಅದು ಸೈಲೆನ್ಸರ್ ಇತ್ತಲ್ಲ, ಸೈಲೆನ್ಸರು ಸೈಲೆನ್ಸರ್ ಹಬ್ಬಕ್ಕೆ ಹೊಡೆದೋದು.
ಹಾಂ ಅದೇ ಗಣೇಶ ಕೂರ್ಸಿ. ಹಾಂ ಹಾಂ ಹಾಂ
ಎಷ್ಟು ಪಟಾಕಿ ತಂದಿದ್ರು ಅಂದ್ರೆ ಅಷ್ಟು ಜೋರಾಗಿ ಆಗೈತೆ ಅಂದ್ರೆ?
ಒಂದ್ ಚೀಲದಾಗೆ ಇಕ್ಕಿದ್ರು, ಚಿಕ್ಕದಾಗೆ ಇಕ್ಕಿದ್ದು.
ಹಾಂ
ಅದು ಏನ್ ಯಾವ್ದು ಇಕ್ಕಿದ್ರು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಲ್ಲ ದೊಡ್ಡ ಪಟಾಕಿಗಳ, ಚಿಕ್ಕ ಚಿಕ್ಕವ, ಯಾವ
ಚಿಕ್ಕ ರ್ಯಾಕೆಟ್ ಅವು ಇವು ಅಂತ ಪಟಾಕಿಗಳು ಇಕ್ಕಿದ್ರು.
ಹ್ಮ್ ಅದೇ ಇದು.
ಶಬ್ದ ಜಾಸ್ತಿ ಶಬ್ದ ಜಾಸ್ತಿ ಬಂತು, ಅದೇನೋ ಗೊತ್ತಿಲ್ಲ.
ಗಾಡಿ ಅಲ್ಲಿದೆ, ಮುಂದೆ ಇದೆ ಗಾಡಿ.
ಗಾಡಿ ಮುಂದೆಗಡೆ ಇದೆ.
ಹಾಂ ಹಾಂ ನೀವು ಮನೇಲಿದ್ದು, ನಿಮ್ಮ ಮನೇಲಿದ್ರ ನೀವು ಕೇಳಿ ಅಲ್ಲಿಗೆ
ಏನಣ್ಣ ಅನಾಹುತ ಆಯ್ತು?
ಅಲ್ಲಿ ನೋಡ್ರಿ, ಅಲ್ಲೇ ಇದ್ದಿದ್ದು ನಾವು ಮುಂದೆಗಡೆ.
ಕೇಳಿಸ್ತಾ? ಹಾಂ ಹಾಂ
ಇವ್ ಹೊಡಿತಾನೆ ಓಡ್ ಬಂದು ಅವ್ರಿಗೆ
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಾಂ ಹಾಂ ಸೌಂಡ್.
ನೀರ್ ಹಾಕಿ ಗಾಡಿಗೆ ಹಾಸ್ಪಿಟಲ್ಗೆ ಹೋಗ್ತಾರೆ.
ಪೊಲೀಸ್ನವ್ರಿಗೆ ಏನಾಗಿದೆ?
ಸೌಂಡ್ ಫುಲ್ ಸೌಂಡ್ ಬಂತು.
ಹಾಂ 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 ಹಾಂ.
ಎಲ್ಲ ಸಿಮೆಂಟ್ ಕಿಟಕಿಗಳಾಗೆ ಎಲ್ಲ ಗಾಜೆ ಹೊಡೆದೋಗ್ಬಿಟ್ಟಿದೆ.
ಹಾ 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 ಹಾ
ಮುಂದಗಡೆ ಏರ್ ಹೊಡೆದಿರೋದು ಗಾಜೆ ಹೊಡೆದೋಗ್ಬಿಟ್ಟಿದೆ ಮೇಲ್ಗಡೆ.
ಹಾ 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 ಹಾ
ಬನ್ನಿ ನೋಡ್ರಿ, ಇಲ್ಲೆಲ್ಲ ಗ್ಲಾಸ್ ನೋಡ್ರಿ.
ಚೂರು ಡೌನ್.
ಎಷ್ಟು ಅಲ್ಲಿ ನಿಂತಿದ್ದವ್ರಿಗೆಲ್ಲ ಏಟಾಯ್ತಾ?
ಐದಾರು ಜನಕ್ಕೆ ಗೇಟ್ ಬಿದ್ದಿದೆ.
ಹಾ ಹಾ
ಐದಾರು ಜನಕ್ಕೆ ಎಷ್ಟ ಅಂತ ಗೊತ್ತಿಲ್ಲ. ನಾವು ಹಾಕ್ ಕಳ್ಸಿರೋದು ಮೂವರಿಗೆ ಹಾಕ್ ಕಳ್ಸಿದೀವಿ.
ಹಾ ಹಾ
ಪೊಲೀಸ್ ಅವ್ರಿಗೆ ಇಲ್ಲಿ ಎಂ ಕೆ ಕಾಣಿಸ್ತಾ ಇದೆ. ಪೊಲೀಸ್
ಹಾ ಹಾ
ಮಾಂಸ ಮಾಂಸನೇ ಹಂಗೆ ಬಿದ್ದೋಗ್ಬಿಟ್ಟಿದೆ
ಹಾ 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 ಹಾ
ಅವ್ರದ್ದು. ಒಂದ್ ಹುಡುಗ ಮಾತ್ರ ಬಂದು ಇಲ್ಲಿ ಬಿದ್ದಿದ್ದು ಫುಲ್ ಬರ್ನ್ ಆಗ್ಬಿಟ್ಟಿದ.
ಹಾ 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 ಹಾ
ಎತ್ತ ಫಸ್ಟ್ ಹಾಸ್ಪಿಟ್ಲ್ಗೆ ಎತ್ತ.
ಹಾ ಹಾ ಅಂದ್ರೆ ಬೆಂಕಿ ಅಷ್ಟು ಸ್ಪ್ರೆಡ್ ಆಗೋಯ್ತಾ?
ಹಾ ಸರ್,
ಹಾ ಹಾ ಬ್ಲಾಸ್ಟ್.
ಬ್ಲಾಸ್ಟ್ ಆಗಿರೋದು ಎಗರಿರೋದು.
ಹಾ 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 ಎಷ್ಟು ಗಂಟೆಗೆ ಸರ್ ಆಗಿರೋದು ಇದು?
ಐದು ಮುಕ್ಕಾಲಿತ್ತು.
ಹಾ ಹಾ ಅಂದ್ರೆ ಗಣೇಶ ಬಿಡೋಕ್ ಹೋಗೋವಾಗ.
ಹೋಗೋವಾಗ ಇಲ್ಲಿ ಪೂಜೆ ಸಾಮಾನಿಕವ್ರೆ ಅಂತ ಇವ್ರು ಕರ್ಕೊಂಡು ಹೋಗ್ತಾ ಇದ್ದಿದ್ದು.
ಹಾ ಹಾ
ಅವಾಗ ಅದು ಹಿಂದಗಡೆಯಿಂದ ಹೊಡೆದೋದು.
ಹಾ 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 ಊರೇ ಇಡೀ ಶಾಕ್ ಆಗ್ಬಿಟ್ಟಿದೆಲ್ಲ.
ಎಲ್ಲ ಊರು ಸಾಕಾಗದೇನ್ರಿ, ಫುಲ್ ದೊಡ್ಡಬಳ್ಳಾಪುರದವ್ರು ಬಂದು ನೋಡ್ತಾವ್ರೆ.
ಹಾ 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 ಹಾ
ನಿಮ್ಮ ಹೆಸರು ಸರ್?
ಬಾಬು ಅಂತ.
ಸೈಲೆನ್ಸರ್ದು ಇಫೆಕ್ಟ್ ಮತ್ತು ಅಕ್ಕಪಕ್ಕ ಏನು ಕ್ರ್ಯಾಕರ್ಸ್ ಹಾಕಿದ್ರೆ ಅಲ್ಲಿ ಇದು ಆಗ್ಬಿಟ್ಟು ಇರೋದು. ಈ ಸಡನ್ ಆಗಿ ಬ್ಯಾಗ್ ಅಲ್ಲಿ ಇರುವಂತ ಕ್ರ್ಯಾಕರ್ಸ್ ಬರ್ಸ್ಟ್ ಆಗಕ್ಕೆ ಶುರು ಆಗಿದಾವೆ. ಅದರೊಳಗಡೆ ರಾಕೆಟ್ಸ್ ಇವೆಲ್ಲ ಇತ್ತು ಅದರಲ್ಲಿ. ಆ ರಾಕೆಟ್ಸ್ ಬೇರೆ ಬೇರೆ ಕಡೆ ಮೇಲೆಲ್ಲ ಗಾಳಿಯಲ್ಲಿ ಹೋಗಿದ್ದು ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಜನರಿಗೆ ಅದು ಹಿಟ್ ಆಗಿದ್ದಿದೆ. ಅದರಲ್ಲಿ ನಮ್ ಮುಖ್ಯವಾಗಿ ನಮ್ಮ ಡ್ಯೂಟಿಯಲ್ಲಿರುವಂತ ನಮ್ಮ ಸಿಬ್ಬಂದಿ ಟ್ರಾಫಿಕ್ ಇದ್ರು, ಅವ್ರದ್ದು ಲೆಫ್ಟ್ ಆರ್ಮ್ ಏನಿದೆ ಅವರಿಗೆ ಒಂದ್ ಸ್ವಲ್ಪ ಬಹಳಷ್ಟು ಇದು ಮಾಸ್ ಇದು ಆಗಿದ್ದಿದೆ. ಅವರು ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ, ಈಗ ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇದ್ದೀವಿ ಅವರಿಗೆ. ಅದಾದ ನಂತರ ಇಬ್ರು ಚಿಕ್ಕ ಮಕ್ಕಳು, ಒಬ್ಬ ಟ್ವೆಲ್ ಇಯರ್ ಓಲ್ಡ್ ಬಾಯ್ ಅವ್ರದ್ದು ಡೆತ್ ಆಗಿದ್ದಿದೆ. ಯಾಕಂದ್ರೆ ಅವ್ರದ್ದು ಈ ರಿಬ್ಸ್ ಹತ್ರ ಈ ರಾಕೆಟ್ಸ್ ಗಳು ಹಿಟ್ ಆಗಿದ್ದು ಅವನದು ಆ ಹುಡುಗನ ಡೆತ್ ಆಗಿದ್ದಿದೆ. ಆ ಪ್ರಕಾರ ಅವ್ರದ್ದು ಒಂದು ಡೆತ್ ಆಗಿದೆ, ಕ್ಯಾಶುಯಾಲಿಟಿ ಒಂದು. ಅದಾದ ನಂತರ ಮಿಕ್ಕಿದವರೆಲ್ಲ ಈಗ ಇಂಜರ್ಡ್ ಆಗಿದ್ದಾರೆ. ಈ ಆದ್ಯ ಹಾಸ್ಪಿಟಲ್ ಅಲ್ಲಿ ಮೂರು ಜನ ಈಗ ಆಲ್ರೆಡಿ ಡ್ರೈವರು ಮತ್ತೆ ಇನ್ನೊಂದು ಇಬ್ಬರು ಜನ ಇದ್ದಾರೆ, ಚಿಕ್ಕ ಮಕ್ಕಳು. ಅವ್ರದ್ದು they are under treatment, out of danger ಇದ್ದಾರೆ ಇವರೆಲ್ಲ. ಮತ್ತೆ ಇನ್ನೊಂದು ಮಗು ಏನಿದೆ ಇದರಲ್ಲಿ ಬೆಂಗಳೂರು ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಅವರು ಸ್ವಲ್ಪ ಸೀರಿಯಸ್ ಕ್ರಿಟಿಕಲ್ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಮಾನಿಟರ್ ಮಾಡ್ತಾ ಇದ್ದೀವಿ. So all together around six people have been injured. Six ಒಳಗಡೆ ಒಂದು ಡೆತ್ ಆಗಿದ್ದಿದೆ. ಮಿಕ್ಕಿದೆಲ್ಲರೂ ಚಿಕ್ಕ ಮಕ್ಕಳು ಇದ್ದಾರೆ, ಒಂದಿಷ್ಟು ಅಡಲ್ಟ್ಸ್ ಇದ್ದಾರೆ. ಮೂವರು ಅಡಲ್ಟ್ಸ್ ಇದ್ದಾರೆ ಇದರಲ್ಲಿ, ಆಮೇಲೆ ಮೂವರು ಚಿಕ್ಕ ಮಕ್ಕಳು ಇದ್ದಾರೆ.
ಹಬ್ಬ ಹಬ್ಬಕ್ಕಿಂತ ಮುಂಚೆ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಸಭೆಗಳನ್ನು ಮಾಡಿದ್ರೆ, ಆದರೂ ಈ ತರ ಘಟನೆಗಳು ನಡೀತಾ ಇದೆ ಅಲ್ಲ ಸರ್?
ಇದು ಹೇಳಿ ನೋಡಿ, ಇದು ನಾವು ಎಷ್ಟು ಸಾಧ್ಯ ಆಗುತ್ತೆ ಪ್ರತಿಯೊಂದು ಅಂಶಗಳನ್ನು ನಾವು ಹೇಳ್ತೀವಿ ಮೀಟಿಂಗ್ ಅಲ್ಲಿ. ನಾವು ಡಿ ಸಿ ಅವ್ರು ಕೂತ್ಕೊಂಡು ನಿಮಗೆ ಗೊತ್ತಿದೆ, ಎಲ್ಲ ಪೀಸ್ ಕಮಿಟಿ ಮಾಡಿದ್ವಿ, ಎಲ್ಲ ಪ್ರತಿಯೊಂದು ಅಂಶಗಳನ್ನು ಹೇಳಾಯ್ತು. ಸರ್ಕಾರದ ಎಲ್ಲ ಅಡ್ವೈಸರಿ ಕೂಡ ಹೇಳಾಯ್ತು. ಆದ್ರೂ ಕೂಡ ಜನರು ತಮ್ಮ ಪರ್ಸನಲ್ ಸೇಫ್ಟಿ ಮತ್ತೆ ಇನ್ನೊಬ್ಬರ ಸೇಫ್ಟಿನ ತಿಳ್ಕೋಬೇಕು. ಆದ್ರೂ ಕೂಡ ಕೆಲವೊಂದಿಷ್ಟು ಈ ರೀತಿ ಅನ್ಸೇಫ್ ಆಗಿ ಅವರು ಇದು ಮಾಡಿದ್ದಾರೆ. ಅದಕ್ಕೆ ನಾವು ಈ ಆರ್ಗನೈಸರ್ಸ್ ಮೇಲೆ ಈಗ ಒಂದು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಆದಷ್ಟು ಬೇಗ ಅವ್ರಿಗೂ ಕೂಡ ನಾವು ಲೀಗಲ್ ಆಕ್ಷನ್ ತಗೊಂತಾ ಇದ್ದೀವಿ. ಇನ್ನು ಬರುವ ದಿವಸಗಳಲ್ಲಿ ಸ್ಟ್ರಿಕ್ಟ್ ಆಗಿ ಹೇಳಲಿಕ್ಕೆ ಬಯಸ್ತೀನಿ, ಯಾವುದೇ ಕಾರಣಕ್ಕೂ ಫೈರ್ ಕ್ರ್ಯಾಕರ್ಸ್ ನಾವು ಅಲ್ಲಿ ನಿಮ್ಮ ಇದ್ರ ಟೈಮಲ್ಲಿ ಕೊಡಂಗಿಲ್ಲ. ಒಂದು ಸ್ಪೆಸಿಫೈಡ್ ನಾವು ಒಂದು ರೀತಿಯಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಒಂದು ಆರ್ಡರ್ ಪಾಸ್ ಮಾಡಿಸ್ತೀವಿ. ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಮಾತ್ರ ಫೈರ್ ಕ್ರ್ಯಾಕರ್ಸ್ ಹಾಕುವಂಥದ್ದು ಒಂದು ಅನುಮತಿ ಕೊಡ್ತೀವಿ. ಅದು ಬಿಟ್ಟರೆ ಬೇರೆ ಎಲ್ಲ ಹಾಕಿದ್ರೆ ಅವ್ರ ಮೇಲೂ ಕೂಡ ನಾವು ಕಾನೂನು ಕ್ರಮ ತಗೊಂತೀವಿ. ಓಕೆ.